Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಮ್ಮ ಅಮ್ಮನ ಮನೆಗೆ ಬಂದಿದ್ದೆ. ಇದೆಲ್ಲ gifts ಎಲ್ಲ ನೋಡ್ತಾ ಇದೆ. ಸೊ ನಿಮಗೂ ತೋರಿಸೋಣ, ಮೆಮೊರಬಲ್ ಆಗಿರುತ್ತೆ ಅನ್ನೋದಾಗಿ ಇದೆಲ್ಲ gifts ಎಲ್ಲ ಇಟ್ಕೊಂಡು ಕೂತ್ಕೊಂಡಿದ್ದೀನಿ. ಸೊ ಮೊದಲೇ ತೋರಿಸ್ಕೊತ ಬರ್ತೀನಿ. ಮೊದಲನೇದಾಗಿ ಈ ಗಿಫ್ಟ್ನ ತೋರ್ಸೋಕೆ ಇಷ್ಟಪಡ್ತೀನಿ. ಸೊ ಇದು ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಇರಬೇಕಾದ್ರೆ ತೊಗೊಂಡಿರ್ತಕ್ಕಂಥ ಗಿಫ್ಟ್ ಇದು. ಸೆವೆಂತಲ್ಲಿ ನಾನು ಇಂಗ್ಲೀಷ್ ಒಂದು ರೈಮ್ಸ್ ಹೇಳಿ ಅದರಲ್ಲಿ ಫಸ್ಟ್ ಪ್ರೈಸಲ್ಲಿ ತೊಗೊಂಡಿದ್ದೆ ಗಿಫ್ಟು. ಸೊ ನನ್ನ ಫೇವ್ರೇಟ್ ಸರ್ ಮಲ್ಲಿಕಾರ್ಜುನ್ ಸರ್ ಕೊಟ್ಟಿರ್ತಕ್ಕಂಥ ಗಿಫ್ಟ್ ಇದು. ಸೊ ಅದಕ್ಕಾಗಿ ಇದು ನನ್ನ ಮೆಮೊರಬಲ್ ಹಾಗೆ ಫೇವ್ರೇಟ್ ಗಿಫ್ಟು ಇದು. ಲೈಟ್ ಹಾಕಿದ್ರೆ ಇದ್ರ ಫುಲ್ ಲೈಟಿಂಗ್ಸ್ ಎಲ್ಲ ಬರುತ್ತೆ. ಸೊ ತೋರಿಸ್ತೀನಿ ಹೇಗೆ ನೋಡಿ. ಲೈಟ್ ಹಾಕ್ತಾ ಇದೀನಿ ನೋಡಿ, ಈ ಥರ ಲೈಟಿಂಗ್ಸ್ ಬರುತ್ತೆ. ಗಣೇಶ ಗಿಫ್ಟ್ ಇದು. ಪ್ರತಿಭಾ ನನಗೆ ಅಮೌಂಟ್ ಕೊಟ್ಟಿದ್ರು. ಆ ಅಮೌಂಟಲ್ಲಿ ನನಗೆ ಇದನ್ನು ಸರ್ ಗಿಫ್ಟಾಗಿ ಕೊಡಿಸಿದ್ರು. ಅಮೌಂಟ್ ಇದ್ದರೆ ಇರೋದಿಲ್ಲ, ಸೊ ನೆನಪಿಗೆ ಏನಾದರೂ ಉಳಿ ಕೊಡಿಸ್ಬೇಕಲ್ಲ ಅಂತೇಳಿ ಗಣೇಶ ಗಿಫ್ಟ್ ಕೊಡಿಸಿದ್ರು. ಸೊ ಇದನ್ನ ಸೈಡ್ಗಿಡೋಣ. ಸೊ ನೆಕ್ಸ್ಟ್ ಗಿಫ್ಟ್ ಬಂದು ಇದು ಗಿಫ್ಟ್ ಆಗಿರುತ್ತೆ. ಸೊ ಇದು ನಾನು ಸೆಕೆಂಡ್ PUನಲ್ಲಿ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಿದ್ದೆ. ಅದಕ್ಕಾಗಿ ನನಗೆ ವೀರಶೈವ ಸಮಾಜದಿಂದ ನನಗೆ ಕರೆದು ಸನ್ಮಾನ ಮಾಡಿ ಈ ಗಿಫ್ಟ್ನ ಕೊಟ್ಟಿದ್ರು. ಸೊ ಇದು ಕೂಡ ನನಗೆ ಮೆಮೊರಬಲ್ ಗಿಫ್ಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ಗಿಫ್ಟ್ ಅಂತ ಬರೋಣ. ಇದು ಡಾಲ್, ನನ್ನ ಫೇವ್ರೆಟ್ ಫ್ರೆಂಡ್ ಕೊಡ್ಸಿರ್ತಕ್ಕಂಥ ಡಾಲ್ ಇದು. ಅವಳ ಮದುವೆಗೆ ನನಗೆ ಕೊಡ್ಸಿರ್ತಕ್ಕಂಥ ಡಾಲು, ಅವಳ ನೆನಪಿಗೋಸ್ಕರ ಅಂತ. ಅವಳ ಹೆಸರು ಸುಮಾ ಅಂತ. ಸೊ ನೆಕ್ಸ್ಟ್ ಗಿಫ್ಟಿಗೆ ಬರೋಣ. ಇದೆರಡು ನಾಯಿ ಮರಿ. ಸೊ ನೆಕ್ಸ್ಟು ಇಲ್ಲಿರ್ತಕ್ಕಂಥ ಗಿಫ್ಟ್ಗಳೆಲ್ಲ ನನ್ನ ಮದುವೆಗೆ ಬಂದಿರ್ತಕ್ಕಂಥ ಗಿಫ್ಟು ಒಂದೊಂದು ತೋರಿಸ್ಕೊತ ಹೋಗ್ತೀನಿ. ಸೊ ಯಾವುದೇ ಟ್ಯಾಗ್ ಇದೆ ಅದನ್ನು ಮಾತ್ರ ನನ್ನ ಹೆಸರು ಹೇಳ್ತೀನಿ. ಸೊ ಯಾರ್ದು ಹೆಸರೆಲ್ಲ ಬೇಜಾರು ಮಾಡ್ಕೋಬೇಡಿ, ಯಾರು ಕೊಟ್ಟಿದ್ದೀರಾ ಗಿಫ್ಟ್ ಅಂತ. ಸೊ ಇದು ರಾಧಾಕೃಷ್ಣ ಗಿಫ್ಟು. ತುಂಬ ಕ್ಯೂಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಯಾರು ಕೊಟ್ಟಿದ್ದು ಅಂತ ನೆನಪಿಲ್ಲ, ಟ್ಯಾಗ್ ಕೂಡ ಇಲ್ಲ, ಹಾಗೆ ಬಾಕ್ಸ್ ಕೂಡ ಅನ್ಬಾಕ್ಸಿಂಗ್ ಆಗಿದೆ, ನೆನಪಿಲ್ಲ. ನೆಕ್ಸ್ಟ್ ಗಿಫ್ಟಿಗೆ ಬರೋಣ. ಇದು ಕೃಷ್ಣ ಗಿಫ್ಟು.
ಇದು ನನ್ನ ಹಾಸ್ಟೆಲಲ್ಲಿ ನನ್ನ ಕ್ಲಾಸ್ಮೇಟ್ ಆರ್ತಿ ಅಂತ ಇದ್ರು, ಆರ್ತಿ ಅಕ್ಕ. ಸೊ ಅವ್ರು ನನಗೆ ಕೊಟ್ಟಿರ್ತಕ್ಕಂಥ ಗಿಫ್ಟ್ ಇದು. ಪಾಸ್ ಮಾಡೋಣ. ನೆಕ್ಸ್ಟ್ ಗಿಫ್ಟಿಗೆ ಬರೋಣ. ಇದೆರಡು ನಾಯಿ ಮರಿ. ನನ್ನ ಬರ್ತಡೇಗೆ ಬಂದಿರತಕ್ಕಂಥ ಗಿಫ್ಟ್ ಇದು. ನೋಡಿ, ಕ್ಯೂಟ್ ಆಗಿದೆ ಅಲ್ಲ? ನನ್ನ ಥರನೇ ತುಂಬ ಕ್ಯೂಟು. ನೆಕ್ಸ್ಟು ಇಲ್ಲಿರ್ತಕ್ಕಂಥ ಗಿಫ್ಟ್ ಎಲ್ಲ ನನ್ನ ಮದುವೆಗೆ ಬಂದಿರತಕ್ಕಂಥ ಗಿಫ್ಟ್ಗಳು. ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ಟ್ಯಾಗ್ ಇದ್ದರೆ ನೇಮ್ ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ ಇಲ್ಲ ಅಂದರೆ. ಇದು ಈ ಥರ ಇದೆ ಗಿಫ್ಟು. ವೈಲಿನ್ ಇದೆ ಒಂದು. ನೋಡಿ, ಈ ಥರ ಲೈಟ್ ಆನ್ ಮಾಡಿದ್ರೆ ಈ ಥರ ಲೈಟ್ ಬರುತ್ತೆ. ಇದು ಒಂದು ಗಿಫ್ಟು. ನೆಕ್ಸ್ಟ್ ಗಿಫ್ಟಿಗೆ ಬರೋಣ. ನೋಡಿ, ಇದು ಒಂದು ಗಿಫ್ಟು ತುಂಬ ಚೆನ್ನಾಗಿದೆ ಅಲ್ಲ? ಇದು ಕೂಡ ನನ್ನ ಮದುವೆಗೆ ಬಂದಿರತಕ್ಕಂಥ ಗಿಫ್ಟು. ಇದು ಕೂಡ ಯಾರು ಕೊಟ್ಟಿದ್ದು ಅಂತ ನೆನಪಿಲ್ಲ. ಸೊ ಟ್ಯಾಗ್ ಕೂಡ ರಿಮೂವ್ ಮಾಡಿಬಿಟ್ಟಿದ್ದೀನಿ. ನೆಕ್ಸ್ಟ್ ಗಿಫ್ಟಿಗೆ ಬರೋಣ. ಇದರ ಟ್ಯಾಗ್ ಇದೆ, ನೇಮ್ ಹೇಳ್ತೀನಿ ಯಾರು ಕೊಟ್ಟಿದ್ದು ಅಂತ. ರ್ಯಾಪರ್ ಇದೆ. ರಾಜಿ ರಾಜೇಶ್ವರಿ ರಾಧಾಕೃಷ್ಣ ಗಿಫ್ಟ್. ತುಂಬ ಚೆನ್ನಾಗಿದೆ ಅಲ್ಲ ರಾಧಾಕೃಷ್ಣ? ಗಿಫ್ಟ್ಗಳೆಲ್ಲ ನನಗೆ ಟ್ಯಾಗ್ ಕೊಟ್ಟು ಯಾರು ಕೊಟ್ಟಿದ್ದು ಅಂತ ಯಾಕೆ ನೆನಪಿಲ್ಲ ಅಂತಂದರೆ, ಆಲ್ರೆಡಿ 6 ಇಯರ್ಸ್ ಆಯ್ತಲ್ಲ, ಸೊ ಹಾಗಾಗಿ ನನಗೂ ನೆನಪಿಲ್ಲ ಅಷ್ಟೇ. ಇದು ನೆಕ್ಸ್ಟ್ ಗಿಫ್ಟಿಗೆ ಬರೋಣ. ಇದು ಗಣೇಶ ಗಿಫ್ಟು. ಇದು ಕೂಡ ನನ್ನ ಮದುವೆಗೆ ಬಂದಿರತಕ್ಕಂಥ ಗಿಫ್ಟ್ ಇದು. ಕಾಣ್ಬೋದು. ಇದನ್ನು ಕೊಟ್ಟಿದ್ದು ಮಹೇಂದ್ರ ಮತ್ತು ಶಿವರಾಜ್ ಅಂತ ನನ್ನ ಡಿಗ್ರಿ ಫ್ರೆಂಡ್ಸ್ ಕೊಟ್ಟಿರ್ತಕ್ಕಂಥ ಗಿಫ್ಟ್ ಇದು. ನೆಕ್ಸ್ಟ್ ಗಿಫ್ಟಿಗೆ ಬರೋಣ. ಇದು ಕೂಡ ಗಣೇಶ ಗಿಫ್ಟು. ಇದನ್ನು ಯಾರು ಕೊಟ್ಟಿದ್ದು ಅಂತ ಅಂದರೆ ಮಂಜಣ್ಣ ಕೊಟ್ಟಿರ್ತಕ್ಕಂಥ ಗಿಫ್ಟ್ ಇದು. ನೆಕ್ಸ್ಟ್ ಗಿಫ್ಟಿಗೆ ಬರೋಣ. ಇದು ಕೂಡ ರಾಧಾಕೃಷ್ಣ. ಸೊ ಎಲ್ಲ ನನ್ನ ಫೇವ್ರೆಟ್ ರಾಧಾಕೃಷ್ಣ ಗಿಫ್ಟ್ಸೇ ಕೊಟ್ಟಿದ್ದಾರೆ. ಇದು ಕೂಡ ರಾಧಾಕೃಷ್ಣ ಗಿಫ್ಟು. ಇದು ನಮ್ಮ ಅಣ್ಣ ಅದಕ್ಕೆ ಕೊಟ್ಟಿರ್ತಕ್ಕಂಥ ಗಿಫ್ಟು. ಅಣ್ಣನ ಹೆಸರು ತೇಜು, ಅದಕ್ಕೆ ಹೆಸರು ಕವನ.
ನೆಕ್ಸ್ಟ್ ಗಿಫ್ಟಿಗೆ ಬರೋಣ ಈಗ. ನೆಕ್ಸ್ಟ್ ಗಿಫ್ಟ್ ಇದು ಕೂಡ ರಾಧಾಕೃಷ್ಣ ಗಿಫ್ಟು. ಎಲ್ಲರೂ ಕೊಟ್ಟಿರೋ ರಾಧಾಕೃಷ್ಣ ಗಿಫ್ಟೇ ಕೊಟ್ಟಿದ್ದಾರೆ ನನಗೆ. ನೋಡಿ, ತುಂಬಾ ಚೆನ್ನಾಗಿದೆ ಅಲ್ವಾ? ಇದು ಯಾರು ಕೊಟ್ಟಿದ್ದು ಅಂತ ರ್ಯಾಪರ್ ನೋಡೋಣ. ನವ್ಯ ರಮೇಶ್. ಇದು ನನ್ನ ಫ್ರೆಂಡ್ ನವ್ಯ ಕೊಟ್ಟಿರ್ತಕ್ಕಂಥ ಗಿಫ್ಟ್ ಇದು. ನೆಕ್ಸ್ಟ್ ಗಿಫ್ಟಿಗೆ ಬರೋಣ. ಇದು ಕ್ಲಾಕ್, ಅಲಾರಾಮ್ ಕ್ಲಾಕ್ ಗಿಫ್ಟ್ ಇದು. ಇದು ಯಾರು ಕೊಟ್ಟಿದ್ದು ಅಂತ ರ್ಯಾಪರ್ ಇಲ್ಲ, ತೆಗೆದ್ಬಿಟ್ಟಿದ್ದೀನಿ. ಸೊ ಬೇಜಾರು ಮಾಡ್ಕೊಬಿಡಿ ಯಾರು ಕೊಟ್ಟಿದ್ದು ಅಂತ. ನೆಕ್ಸ್ಟ್ ಗಿಫ್ಟಿಗೆ ಬರೋಣ. ಇದ್ರ ಮೇಲೆ ಒಂದಿದೆ ನೋಡಿ name, family, friends and love. Open ಮಾಡಿ ತೋರಿಸ್ತೀನಿ. ಗಿಫ್ಟ್ ಕೂಡ ತುಂಬ ದೊಡ್ಡದಾಗಿದೆ. ಅದು ಕೊಟ್ಟಿರೋದು ಕೂಡ ನನಗೆ ಅಷ್ಟೇ ದೊಡ್ಡ ಅವರು. ನೋಡ್ತಾ ಇರ್ಬೋದು ಇಲ್ಲಿ ಫ್ಯಾಮಿಲಿ ಅಂತ ಬಂದು ಫೋಟೋ ಫ್ರೇಮ್ ಹಾಕ್ಸ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ ಈ ಥರ. ಕೊನೆಯದಾಗಿ ಇದೊಂದು ಗಿಫ್ಟು ನೋಡಿ. ಇದು ನನ್ನ ಬರ್ತಡೇಗೆ ಬಂದಿರ್ತಕ್ಕಂಥ ಗಿಫ್ಟ್ ಇದು, ಡಾಲ್. ನೀವು ಕೂಡ ನನ್ನಾಗಿ ನಿಮಗೆ ಬಂದಿರ್ತಕ್ಕಂಥ ಗಿಫ್ಟ್ನ ಇಷ್ಟೇ ಜೋಪಾನ ಮಾಡ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಸೊ ಎಲ್ಲರಿಗೂ ಅವ್ರ ಗಿಫ್ಟ್ ಅಂತಲೇ ಏನೋ ಒಂಥರ ಖುಷಿ ಅಲ್ವಾ? ನಾವು ಗಿಫ್ಟ ಬೇರೆಯವ್ರಿಗೆ ಕೊಡೋದಾಗಿರ್ಬೋದು, ಬೇರೆಯವ್ರು ನಮಗೆ ಕೊಟ್ಟಿರ್ತಕ್ಕಂಥ ಗಿಫ್ಟ್ ಆಗಿರ್ಬೋದು, ನಾವು ಅಷ್ಟೇ ಜೋಪಾನ ಮಾಡ್ತೀವಲ್ವ? ನಾನು ಕೂಡ ಇಷ್ಟೊಂದೆಲ್ಲ ಗಿಫ್ಟ್ನ ನಾನು 6-7 ಇಯರ್ಸಿಂದನೂ ಇಷ್ಟು ಚೆನ್ನಾಗಿ ಜೋಪಾನ ಮಾಡ್ಕೋತಾ ಬಂದಿದ್ದೀನಿ. ನೀವು ಹೇಗೆ ಜೋಪಾನ ಮಾಡ್ತಾ ಇದ್ದೀರಾ ಅಂತ ಹೇಳಿ. ನಾನು ಕೂಡ ಗಿಫ್ಟ್ ಅಂತಂದರೆ ಒಂದು ಮೆಮೊರಬಲ್ ಇರುತ್ತೆ ಎಲ್ಲರಿಗೂ. ಯಾವಾಗ ಕೊಟ್ಟಿದ್ದು, ಯಾರು ಕೊಟ್ಟಿದ್ದು ಅಂತಕ್ಕಂಥ ನೀವು ನನಗೆ ತಪ್ಪು ಮಾಡ್ಕೋಬೇಡಿ. ನಿಮ್ಗೆ ಯಾರಾದರೂ ಗಿಫ್ಟ್ ಕೊಟ್ಟರೆ ಅದ್ರ ಮೇಲೆ ಹೆಸರು ಬರ್ದು ಇಟ್ಕೋಬೇಡಿ, ಯಾರು ಗಿಫ್ಟ್ ಕೊಟ್ಟಿದ್ದು ಅಂತ ನಿಮ್ಗೆ ನೆನಪಿರುತ್ತೆ. ಸೊ ಇದೊಂದು ನನ್ನ ಕಡೆಯಿಂದ ನಿಮ್ಗೊಂದು ಟಿಪ್ಪು. ನಾನು ಮಾಡಿರ್ತಕ್ಕಂಥ ತಪ್ಪಿದು. ಯಾವುದೋ ಒಂದೆರಡು ನೆನಪಿದೆ, ಬಟ್ ಒಂದು ತುಂಬ ಯಾವುದೂ ನೆನಪಿಲ್ಲ. ಒಂದೆರಡು ನೆನಪಿರೋವಷ್ಟು ನಾನು ನಿಮಗೆ ಹೇಳಿದ್ದೀನಿ. ಧನ್ಯವಾದಗಳು. ಇದು ನನ್ನ ಬರ್ತಡೇಗೆ ಬಂದಿರತಕ್ಕಂಥ ಗಿಫ್ಟು, ಡಾಲ್ ಗಿಫ್ಟು. ಸೊ ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಇದೇ ಥರ ಗಿಫ್ಟ್ನ ಇದೇ ಥರ ತುಂಬ ಸೇಫಾಗಿ ಎತ್ತಿಟ್ಕೊತೀರಾ ಅಂತ ಅಂದ್ಕೊಂಡಿರ್ತೀನಿ. ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೆ ಮಗಳು ವೀಣಾವನ್ನು ಸದಾ ಪ್ರೋತ್ಸಾಹಿಸಿ. Thanks for watching. ಧನ್ಯವಾದಗಳು.